ಸ್ಥಾನದಲ್ಲಿರ್ತಕ್ಕಂಥ ಕುಜನಿಂದ. ಈಗ ಎಂಟನೇ ಸ್ಥಾನದ ಕುಜ ಏನ್ ದೋಷ ಮಾಡ್ತಾನ್ರಿ? ವೆರಿ ಗುಡ್, ಒಂದು ಆ ವಿಷಯ. ಮತ್ತೆ ನೋಡಿ, ಎಂಟನೇ ಸ್ಥಾನ ಸೌಭಾಗ್ಯದ ಸ್ಥಾನ, ಮಾಂಗಲ್ಯ ಸ್ಥಾನ, ಹೌದಾ? ದೀರ್ಘಕಾಲದವರೆಗೆ ಅವರ ದಾಂಪತ್ಯ ಜೀವನವನ್ನು ಸೂಚಿಸ್ತಕ್ಕಂಥ ಮನೆ ಯಾವುದು? ಎಂಟನೇದು. ಮತ್ತೆ ವೈಧವ್ಯ ಮನೆನ ಅದೇ ಮನೆ. ಸೌಭಾಗ್ಯವತಿ ಆಗ್ಬೇಕು, ಇಲ್ಲ ವೈಧವ್ಯ. ವಿದೂರನ ಆಗ್ಬೇಕು, ಇಲ್ಲ ಪತ್ನಿ ಸೌಖ್ಯವನ್ನು ಅನುಭವಿಸ್ಬೇಕು. ಹೆಂಡತಿ ಸತ್ರ ವಿದೂರ ಅಂತಾರ, ಗಂಡ ಸತ್ರ ವೈಧವ್ಯ ಯೋಗ. ಹಾಗಾಗಿ ಎಂಟನೇ ಸ್ಥಾನವನ್ನು ತುಂಬಾ ಕೇರ್ಫುಲ್ ಆಗಿ ನೀವು ನೋಡಬೇಕು ಅಂತ. ಸರಿ ಅಲ್ರಿ? ಕುಜ ದೋಷ ಏನ್ರ ಬಂತ? ಇದು ಕೇವಲ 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 ಹದಿನೈದು ಪರ್ಸೆಂಟ್. ಒಂದು ವೇಳೆ ಕುಜ ದೋಷ ಐತಪ್ಪ, ಈ ತರ ಕುಜ ದೋಷ ಚಾರ್ಟ್ ತೆಗಿರಿ, ಸ್ವಲ್ಪ ಇನ್ನು ಸ್ವಲ್ಪ ತೆಗಿರಿ, ತೋರಿಸ್ತೇನೆ ನೋಡಿ. ಇಲ್ಲಿ ಪಕ್ಕ ಹೇಳ್ತೇನೆ, ಈ ಟೈಪ್ ಯಾರು ಹೇಳಿರಲ್ಲ ನೋಡಿ. ಇಲ್ಲಿ ಹೇಳ್ತೇನೆ ನೋಡಿ, ಅಷ್ಟಮ ಇದು ತುಂಬಾ ಲಕ್ಷ್ಯ ಕೊಟ್ಟಿದೆ, ಯಾಕೆಂದ್ರೆ ಯಾವ ಗ್ರಂಥದಲ್ಲಿ ಇರಲ್ಲ ಇದು. ಅಲ್ಲಿ ಬರ್ದಿದ್ದೀನಿ, ಅಷ್ಟಮ ಸಪ್ತಮ ಇದು ಹೆಚ್ಚು ದೋಷ, ದ್ವಿತೀಯ ಚತುರ್ಥ ದ್ವಾದಶ ಇದು ಕಡಿಮೆ ದೋಷ. ಕರೆಕ್ಟ್ ಅಲ್ರಿ? ಯಾವುದೇ ಕುಜನು ಹನ್ನೆರಡನೇ ಸ್ಥಾನದಲ್ಲಿದ್ರ ಹೆಚ್ಚು ದೋಷವನ್ನು ಉಂಟು ಮಾಡ್ತಾನ, ಏಳನೇ ಸ್ಥಾನದಲ್ಲಿದ್ರ ಅದಕ್ಕಿಂತ ಸ್ವಲ್ಪ ಕಡಿಮೆ. ಸರಿನಾ? ಈಗ ಎರಡು ನಾಲ್ಕು ಹನ್ನೆರಡರಲ್ಲಿದ್ರ ಕಡಿಮೆ ದೋಷ ಉಂಟು ಮಾಡ್ತಾನ. ಈ ಚಾರ್ಟ್ ಹೆಂಗ್ ಓದ್ಬೇಕು ಅಂತಂದ್ರ, ಎಂಟನೇ ಸ್ಥಾನದಲ್ಲಿರ್ತಕ್ಕಂಥ ಅಥವಾ ಏಳನೇ ಸ್ಥಾನದಲ್ಲಿರ್ತಕ್ಕಂಥ ಕುಜನು ನೂರು ಪರ್ಸೆಂಟ್ ಕುಜ ದೋಷವನ್ನು ಕೊಡುತ್ತಾನೆ ಅಂತ. ಏಳು ಅಥವಾ ಎಂಟನೇ ಸ್ಥಾನದಲ್ಲಿರ್ತಕ್ಕಂಥ ಕುಜನು ಎಷ್ಟು ಪರ್ಸೆಂಟ್ ಕೊಡ್ತಾನೆ? ಕುಜ ದೋಷ ಬರೀ ನೀವು ಮಂಗಳ ಅಷ್ಟ ನೋಡಬಾರ್ದು, ಅದ್ರ ಜೊತೆಗೆ ಶನಿ, ರಾಹು, ಕೇತು ಮತ್ತು ರವಿ ಇವರು ಸಹಿತವಾಗಿ ದೋಷಗಳನ್ನು ಕೊಡುತ್ತಾರೆ. ಬರೀ ಕುಜ ನಷ್ಟ ನೋಡಬಾರ್ದು, ಅದಕ್ಕಿಂತ ಇವರು ಕಡಿಮೆ ದೋಷ. ಒಂದು ವೇಳೆ ಶನಿ ಆಗಲಿ, ರಾಹು ಆಗಲಿ, ಕೇತು ಆಗಲಿ, ನೋಡಿ ಶನಿ ರಾಹು ಕೇತು ಎಂಟನೇ ಸ್ಥಾನದಲ್ಲಿದ್ದರೆ ಎಪ್ಪತ್ತೈದು ಪರ್ಸೆಂಟ್ ಕುಜ ದೋಷವನ್ನು ಕೊಡುತ್ತಾರೆ. ಸರಿ ಚಾರ್ಟ್ ನೋಡಿಕೊಳ್ಳಿ. ಕುಜನ ಏಳು ಎಂಟರಲ್ಲಿದ್ದರೆ ನೂರು ಪರ್ಸೆಂಟ್ ಕೊಡ್ತಾನ. ಶನಿ ಆಗಲಿ, ರಾಹು ಆಗಲಿ, ಕೇತು ಆಗಲಿ ಇದ್ದರೆ ಎಪ್ಪತ್ತೈದು ಪರ್ಸೆಂಟ್ ಕೊಡ್ತಾನ. ರವಿ ಇದ್ದರೆ ಎಷ್ಟು ಪರ್ಸೆಂಟ್? ಕೇವಲ ಐವತ್ತು ಪರ್ಸೆಂಟ್ ಕೊಡ್ತಾನೆ. ಈ ಟೈಪ್ ಮಾಡಬೇಕು. ಅದೇ ಟೈಪ್ ತಗೊಳ್ಳಿ, ಅಷ್ಟಮ ಮತ್ತು ಸಪ್ತಮದಲ್ಲಿ ಶನಿ ಇದ್ದು ಅದು ಶತ್ರು ಕ್ಷೇತ್ರ ಆಗಿದ್ರ Ninety percent. ಗೊತ್ತಲ್ರಿ ಶತ್ರು ಕ್ಷೇತ್ರ, ಮಿತ್ರ ಕ್ಷೇತ್ರ. ಇದು ನೋಡಿ ನಿಮಗೆಲ್ಲ ಗೊತ್ತಿರಬೇಕು. ಶತ್ರು ಮಿತ್ರು ನ್ಯೂಟ್ರಲ್ ಸಮ ಆಯ್ತಾ? ಈಗ ನೆಕ್ಸ್ಟ್ ತೆಗೀರಿ, ಸಮ ರಾಶಿಯಲ್ಲಿದ್ರ ಶತ್ರು ಅಲ್ಲ ಮಿತ್ರ ಅಲ್ಲ, ಯಾರು? ಕುಜನ ಅಷ್ಟಮ ಮತ್ತು ಸಪ್ತಮದಲ್ಲಿ ಸಮ ರಾಶಿಯಲ್ಲಿದ್ದರೆ ಅದು ಎಷ್ಟು ಪರ್ಸೆಂಟ್? ಎಂಬತ್ತು ಪರ್ಸೆಂಟ್. ಮಿತ್ರ ಕ್ಷೇತ್ರದಲ್ಲಿದ್ರ, ಹಾ ಸ್ವಕ್ಷೇತ್ರದಲ್ಲಿದ್ರ, ಉಚ್ಚ ಕ್ಷೇತ್ರದಲ್ಲಿದ್ರ, ಈ ಟೈಪು ನೀವು ಕೌಂಟ್ ಮಾಡೋದು. ಕೌಂಟ್ ಮಾಡಿ ಹುಡುಗಿಯ ದೋಷ ಹುಡುಗನ ದೋಷಕ್ಕಿಂತ ಕಡಿಮೆ ಇರಬೇಕು ಅಂತ. ಅಂದ್ರೆ ಹುಡುಗನ ದೋಷ ಉದಾಹರಣೆಗೆ ಇವೆಲ್ಲ ಕೌಂಟ್ ಮಾಡಿದಾಗ ಒಂದು ನಲವತ್ತು ಪರ್ಸೆಂಟ್ ಹುಡುಗನ ದೋಷ ಐತೆ, ಕುಜ ದೋಷ, ಹುಡುಗಿಲ್ಲ ಅಂದ್ರೆ ವಿವಾಹ ಮಾಡಬಹುದು. ಇಲ್ಲ ಈಕ್ವಲ್ ಇದ್ರೆ ಮಾಡಬಹುದು, ಈಕ್ವಲ್ ಇದ್ರೆ ನಿಲ್ಲಲ್ಲ, ಹುಡುಗಿ ದೋಷಗಳು ಹೆಚ್ಚಿಗೆ ಆಗಬಾರ್ದು ಅಂತ.
ಹುಡುಗ ಮತ್ತು ಹುಡುಗಿ ಎರಡೂ ಕುಜ ದೋಷ ಇದ್ರೆ.
ಹೌದು, ಎರಡು ದೋಷ ಇದ್ರ ಅದು ಏನಾಗುತ್ತೆ ಅಂದ್ರೆ ಕ್ಯಾನ್ಸಲೇಷನ್ ಆಗತ್ತ. ಹುಡುಗಿಯ ಜಾತಕದಲ್ಲಿ ಕುಜ ದೋಷ ಇತ್ತು, ಹುಡುಗನ ದೋಷದಲ್ಲಿದ್ರೆ ಕ್ಯಾನ್ಸಲೇಷನ್ ಆಗಿ ಬರ್ತದೆ. ನಾನು ಹೇಳ್ತೇನೆ, ಕುಜ ದೋಷ ಮೊದಲು ಹೇಳಿದ್ನಲ್ಲ, ಅದರ ನಿವಾರಣೆಗಳು ಇರುತ್ತೆ. ನಿವಾರಣೆಗಳು exception, every rule has an exception. ಇದು ತಿಳ್ಕೊಳ್ಳಿ. ಏನಪ್ಪ ಎಕ್ಸೆಪ್ಷನ್ ಅಂತಂದ್ರ, ಈಗ ಕುಜ ದೋಷ ಅಂತ ಹೇಳಿಬಿಟ್ಟಿವಿ, ಧನೆ ನೇಚೆ ಪಾತಾಳೆ ಜಾಮಿತ್ರೆ ಚಾಷ್ಟಮಿ ಕುಜ ಅಂತ ಹೇಳಿಬಿಟ್ಟಿವಿ. ಈ ಸ್ಥಾನದಲ್ಲಿದ್ದರೆ ಒಂದು ವೇಳೆ ಎರಡನೇ ಸ್ಥಾನವು ತೆಗಿರಿ ಇನ್ನು ಸ್ವಲ್ಪ, ಎರಡನೇ ಸ್ಥಾನವು ಕನ್ಯಾ ಮತ್ತು ಮಿಥುನ ಲಗ್ನಗಳಿಗೆ ಅನ್ವಯ ಆಗಲ್ಲ. ಯಾರ ಜಾತ ಯಾರದೇ ಜಾತಕದಲ್ಲಿ ಅವರು ಕನ್ಯಾ ಲಗ್ನ ಅಥವಾ ಮೀನ ಲಗ್ನ, ಕನ್ಯಾ ಲಗ್ನ ಅಥವಾ ಮಿಥುನ ಲಗ್ನದಲ್ಲಿ ಜನನ ಆಗಿದ್ದರೆ, ಅಥವಾ ಅವರ ರಾಶಿ ಕನ್ಯಾ ಅಥವಾ ಮಿಥುನ ಆಗಿದ್ದರೆ, ಎರಡನೇ ಸ್ಥಾನದಲ್ಲಿ ಕುಜ ಇದ್ರೆ ಆ ಕುಜ ದೋಷಗಳನ್ನ ಇಲ್ಲ ಅಂತ ತಿಳಿಬೇಕು ನೀವು. ಇದ್ರ ಬಂದಿದ್ದು ನೋಡಿ, ಬೇಕಾದ್ರೆ ನಿಮ್ಮ ಹತ್ರ ನಿಮ್ಮ ಹತ್ರ ಈಗ ಓದಿ, ನಿಮ್ಮ ಹತ್ರ ಇದೆ ಹಾ ನೋಡಿ ಇಲ್ಲ ಕನ್ಯಾ ಮತ್ತು ಮಿಥುನದಲ್ಲಿ ಹಾ ಅಷ್ಟೇ ಓಕೆ. ನೋಡಿ, ಕನ್ಯಾ ಅಥವಾ ಮಿಥುನ ಲಗ್ನದವರಿಗೆ ಅಥವಾ ರಾಶಿಯವರಿಗೆ ಕುಟುಂಬ ಅಂದ್ರೆ ಎರಡನೇ ಸ್ಥಾನ. ಎರಡನೇ ಸ್ಥಾನದಲ್ಲಿರ್ತಕ್ಕಂಥ ಕುಜನು ದೋಷ ಮಾಡಲ್ಲ, ಎಕ್ಸೆಪ್ಷನ್. ಕುಜ ದೋಷ ಇಲ್ಲ ಅಂತ ಹೇಳ್ಬೇಕು ನೀವು. ಆ ಎರಡನೇ ನೋಡ್ರಿ ಇಲ್ಲ ನೋಡಿ, ಎರಡನೇದು ಏನೈತಂದ್ರ ವ್ಯಯ ಸ್ಥಾನದಲ್ಲಿ ಕುಜನಿದ್ದರೆ ಅದು ವೃಷಭ ಮತ್ತು ತುಲಾ ಲಗ್ನಗಳಿಗೆ ಅನ್ವಯವಾಗಲ್ಲ. ಕುಜ ದೋಷ ನೀವು ಪರಿಗಣಿಸಬಾರದು. ಇದು ಪ್ರಮಾಣ ಆಕಾರ ಗ್ರಂಥಗಳು ಹೇಳಿದ್ದು ಮತ್ತೆ ನಾನು ನನ್ನ ಸ್ವಂತ ಅಭಿಪ್ರಾಯ ಅಲ್ಲ.
ಎರಡರಲ್ಲಿ ಕನ್ಯಾ ಮಿಥುನ
ನೋಡಿ, ಎರಡರಲ್ಲಿ ಕುಜ ಇದ್ದರೆ ಅದು ಕನ್ಯಾ ಮತ್ತು ಮಿಥುನ ಲಗ್ನ ಅಥವಾ ರಾಶಿಗಳಿಗೆ ಅನ್ವಯ ಆಗಲ್ಲ. ಹನ್ನೆರಡನೇ ಸ್ಥಾನದಲ್ಲಿರ್ತಕ್ಕಂಥ ಕುಜನು ಅದು ತುಲಾ ಮತ್ತು ವೃಷಭ ರಾಶಿಗಳಿಗೆ ಅನ್ವಯ ಆಗಲ್ಲ. ನಾಲ್ಕನೇ ಸ್ಥಾನದಲ್ಲಿರ್ತಕ್ಕಂಥ ಕುಜನು ಮೇಷ ಮತ್ತು ವೃಶ್ಚಿಕ ಲಗ್ನ ಅಥವಾ ರಾಶಿಗೆ ಅನ್ವಯ ಆಗಲ್ಲ.
ಲಗ್ನ ರಾಶಿ ಎರಡು.
ಲಗ್ನ ಮತ್ತು ರಾಶಿ. ಯಾಕೆ ಅಂತಂದ್ರೆ ಕುಜ ದೋಷಕ್ಕೆ ಮುಂದೆ ಬರ್ತೀನಿ. ಮೂರು ಟೈಪ್ ನೋಡ್ಬೇಕು. ಒಂದನೇದು ಲಗ್ನದಿಂದ ನೋಡ್ಬೇಕು, ಎರಡನೇದು ಚಂದ್ರನಿಂದ ನೋಡ್ಬೇಕು, ಮೂರನೇದು ಹೆಂಗ್ ನೋಡ್ಬೇಕು? ಅಲ್ಲಿ ಶ್ಲೋಕ ಬರ್ತೀನಿ ನೋಡಿ, ಓದಿ ಆ ಶ್ಲೋಕ ತೆಗಿರಿ. ಲಗ್ನ ಪೂರ್ಣಂ ನೋಡಿ, ಶ್ಲೋಕ ಸಹಿತ ಬರ್ದಿದ್ದೀನಿ. ಆಯ್ತಾ? ಓದ್ರಲ್ಲ? ಹ್ಮ್ ಆ ಪಾದ ಅಂದ್ರೆ ಏನ್ರಿ ಮೇಡಮ್?
ಕಾಲ್ ಭಾಗ.
ನೋಡಿ, ಕಾಲು ಭಾಗ ಚಂದ್ರನಿಂದ ಕಾಲು ಭಾಗ ದೋಷ ಅಷ್ಟೇ, ಶುಕ್ರನಿಂದ ಅರ್ಧ.
ಅರ್ಧ.
ಮೂರು ನೋಡ್ಬೇಕು. ಕುಜ ಅಂದಾಗ ಲಗ್ನದಿಂದ ನೋಡ್ಬೇಕು, ಚಂದ್ರನಿಂದ ನೋಡ್ಬೇಕು ಮತ್ತು ಶುಕ್ರನಿಂದ ನೋಡ್ಬೇಕು. ಯಾಕೆ ಶುಕ್ರನಿಂದ ನೋಡ್ಬೇಕು? ಶುಕ್ರನಿಂದ ಯಾಕೆ ನೋಡ್ಬೇಕು?
ಶುಕ್ರ ಕಳತ್ರ.
ವೆರಿ ಗುಡ್. ನೋಡಿ, ನೀವು ತಿಳ್ಕೊಳ್ಳಿ, ಯಾವುದೇ ಮ್ಯಾರೇಜ್ ಸಕ್ಸಸ್ಫುಲ್ ಆಗುತ್ತಾ ಅಂದ್ರ ಆ ಕುಂಡ್ಲಿ ನೋಡಿದ ತಕ್ಷಣ ಆ ಜಾತಕದಲ್ಲಿ ಏಳರ ಅಧಿಪತಿ ಮತ್ತು ಕಳತ್ರಕಾರಕನಾದ ಶುಕ್ರ ಪ್ರಬಲ ಆಗಿದ್ದ ಅಂದ್ರ ಸಕ್ಸಸ್ಫುಲ್ ಮ್ಯಾರೇಜ್ ಅಂತ ತಿಳ್ಕೊಳ್ಳಿ. ಯಾಕೆ ಅಂದ್ರೆ ಕಳತ್ರಕಾರಕ ಯಾರು? ಗಂಡು ಮಕ್ಕಳಿಗೆ ಕಳತ್ರಕಾರಕ ಶುಕ್ರ ಶುಕ್ರ ಹೆಣ್ಣು ಮಕ್ಕಳಿಗೆ ಗುರು ಕಳತ್ರಕಾರಕ ಅಂತ ಅನೇಕ ಋಷಿಮುನಿಗಳು ಹೇಳಿದ್ದಾರೆ. ಗುರುನೇ ಕಳತ್ರಕಾರಕ ಅಂತ ಹೆಣ್ಣು ಮಕ್ಕಳು. ಗಂಡಿನ ಜಾತಕದಲ್ಲಿ ಶುಕ್ರ ಕಳತ್ರಕಾರಕ ಅಂತ. ಕೆಲವರು ಮಂಗಳ ನೋಡ್ತಾರೆ ಹುಡುಗಿ ಜಾತಕದಲ್ಲಿ, ಗುರು ನೋಡಬೇಕಂತ ಅನೇಕ ಗ್ರಂಥಗಳು ಹೇಳ್ತಾವೆ. ಮುಂದಕ್ಕೆ ಬರ್ತೇನೆ, ಅದಕ್ಕೆ ಬರ್ತೇನೆ, ಆಯ್ತಾ? ಈಗ ನೋಡಿ, ಕುಜ ದೋಷ ಆಯ್ತಾ? ಈಗ ಏಳನೇ ಸ್ಥಾನದಲ್ಲಿರ್ತಕ್ಕಂಥ ಕುಜನ ದೋಷನಾದರೂ ಯಾವ ಲಗ್ನಗಳಿಗೆ ಅನ್ವಯ ಆಗಲ್ಲ? ಕಟಕ ಮತ್ತು ಮಕರ ರಾಶಿ ಲಗ್ನಗಳಿಗೆ ಅನ್ವಯವಾಗಲ್ಲ. ನೋಡಿ, ಏಳರಲ್ಲಿ ಕುಜ ಇದು ಭಯಾನಕ ಅಂತ ಹೇಳ್ಬಾರ್ದು ನೀವು, ಯಾಕಂದ್ರೆ ಕುಜ ದೋಷನೇ ಇಲ್ಲ. ಕುಜ ದೋಷ ಐತನ್ರಿ? ಇಲ್ಲದ ಯಾಕೆ ಹೇಳ್ತೀರಿ? ಎಂಟನೇ ಸ್ಥಾನದಲ್ಲಿರ್ತಕ್ಕಂಥ ಕುಜನ ದೋಷವಾದರೂ ಅದು ಧನಸ್ಸು ಮತ್ತು ಮೀನ ಲಗ್ನ ರಾಶಿಗಳಿಗೆ ಅನ್ವಯವಾಗಲ್ಲ, ಆಯ್ತಾ? ನೋಡಿ, ಪ್ರಮಾಣ ಆಕಾರ ಗ್ರಂಥಗಳಲ್ಲಿ ಇಷ್ಟಿದ್ರೂ ಸಹಿತವಾಗಿ ನಾವು ಯಾರ ಹೆಂಗಸ್ ಮದುವೆ ಆಗಿಲ್ಲ ಅಂತ ಬಂದ್ಬಿಟ್ರ, ಏ ನೀನು ಕುಜ ದೋಷ ಐತೆ, ಏನ್ ಮಾಡೋ ಗುರುಗಳೇ, ಒಂದು ಕುಜ ಶಾಂತಿ ಮಾಡೋಕು, ಅದು ಇದ್ರು ಮಾಡಿಸ್ತೀವಿ ಇರ್ಲಿಕ್ರ ಮಾಡಿಸ್ತೀವಿ, ಹಂಗಾಗಿಬಿಟ್ಟಿದೆ, ಹೌದಾ? ಆಯ್ತಾ? ಇಷ್ಟಕ್ಕೆ ಕ್ಲೋಸ್ ಆಗಲ್ಲ.
ರಾಶಿ ಲಗ್ನ ಆದ್ರೆ ವ್ಯಯ ಸ್ಥಾನ ಅದು ಹನ್ನೆರಡು.
ಮತ್ತೆ ಹೇಳ್ತಾನ, ಕಟಕ ಮತ್ತು ಸಿಂಹ ಲಗ್ನಗಳಿಗೆ ಕುಜ ದೋಷವೇ ಇಲ್ಲ. ಯಾರು ಕರ್ಕಾಟಕ ಲಗ್ನದಲ್ಲಿ ಜನ ಆಗಿರ್ತಾರ, ಯಾರು ಕರ್ಕಾಟಕ ರಾಶಿಯಲ್ಲಿ ಜನ ಆಗಿರ್ತಾರ, ಯಾರು ಸಿಂಹ ಲಗ್ನದಲ್ಲಿ ಜನ ಆಗಿರ್ತಾರ, ಸಿಂಹ ರಾಶಿಯಲ್ಲಿ ಜನ ಆಗಿರ್ತಾರ, ಅವರಿಗೆ ಕುಜ ದೋಷ ಇಲ್ಲ. ಯಾಕಿಲ್ಲ? ಕಾರಣ ಏನು?
ಸೂರ್ಯ ಚಂದ್ರ
ಒಂದೇ ಮಿತ್ರ ಮತ್ತು
ಕಟಕದಲ್ಲೇ
ಅದಲ್ಲ, ಇನ್ನೊಂದು ಇನ್ನೊಂದು ಪಾಯಿಂಟ್ ಐತಿ. ಹ್ಮ್
ಕಟಕದಲ್ಲಿ ಕುಜ
ಹಾ ಇರ್ಲಿ, ಅಲ್ಲಿ ಕಟಕದಲ್ಲಿ ನೀಚ ಆಗ್ತಾನ ಬಿಡಿ ಆತ. ಕಟಕದಲ್ಲಿ ನೀಚನಾಗ್ತಾನೆ, ಮಕರದಲ್ಲಿ ಉಚ್ಚನಾಗ್ತಾನ. ಆದ್ರೆ ಸಿಂಹ ಲಗ್ನಕ್ಕೆ ಯಾಕೆ ಕುಜ ದೋಷ ಇಲ್ಲ? ಒಂದೊಂದು ಮಿತ್ರ, ಮತ್ತೆ ಇನ್ನೊಂದೇನು?
ಇಬ್ರು ಸೂರ್ಯ ರವಿ ರವಿ
ಅಗ್ನಿ ತತ್ವ. ಇಲ್ಲಿ ಹೆಂಗ ಅಗ್ನಿ ತತ್ವ ಆಗುತ್ತಾ? ಕರ್ಕಾಟಕ ಲಗ್ನ ಏನು ಅಗ್ನಿ ತತ್ವ ಅಲ್ಲಲ್ಲ, ಜಲತತ್ವ ಅಲ್ಲ. Very good. ನೋಡಿ, ಇದು ಪಾಯಿಂಟ್. ಪ್ರತಿಯೊಂದೊಂದು ಲಗ್ನಕ್ಕೆ ನೀವು ಯೋಗ ಕಾರಕಗಳನ್ನ ಫಸ್ಟ್ ತಿಳ್ಕೋಬೇಕು. ಆಗ ಮಾತ್ರ ನಿಮಗೆ ಭವಿಷ್ಯ ಹೇಳಲಿಕ್ಕೆ ಬರ್ತಾ, ಇಲ್ಲ ಅಂದ್ರೆ ಪ್ರಿಡಿಕ್ಟಿವ್ ಅಸ್ಟ್ರಾಲಜಿ ಬರಲ್ಲ. ಉದಾಹರಣೆಗೆ ಈಗ ಮೇಷ ಲಗ್ನಕ್ಕ ಯಾವಾಗಲೂ ನೀವು ತಿಳ್ಕೊಳ್ಳಿ, ತ್ರಿಕೋಣಾಧಿಪತಿಗಳು ಇರ್ತಾರಲ್ಲ, ಒಂದರ ಅಧಿಪತಿ, ಐದರ ಅಧಿಪತಿ ಮತ್ತು ಒಂಬತ್ತರ ಅಧಿಪತಿ ಏನದಲ್ಲ, ಇವರೆಲ್ಲ ಶುಭ.